ಒಂದು, ನಾನು DC ಅವರಿಬ್ಬರು ಸಹ ಇವತ್ತು ಬ್ಯಾಂಗ್ಳೂರು ಸೌತು ಮತ್ತು ನಾರ್ತು ACಗಳ ಕಚೇರಿಗೆ ನಾನು ಭೇಟಿ ಕೊಟ್ಟಿದ್ದೆ ಮತ್ತು ಬ್ಯಾಂಗ್ಳೂರು ಸೌತು ತಾಲೂಕು ಆಫೀಸ್ ತಹಶೀಲ್ದಾರ್ ಕಚೇರಿಗೂ ಕೂಡ ವಿಸಿಟ್ ಮಾಡಿದ್ವಿ. ಇಲ್ಲಿ ಅಧಿಕಾರಿಗಳು ಎಲ್ಲರೂ ಅಲ್ಲ, ಕೆಲವರು ಭಾಳ ಬೇಜವಾಬ್ದಾರಿಯಿಂದ ನಡವಳಿಕೆ ಅಂತೂ ಕಾಣುತ್ತೆ. ಯಾಕಂದರೆ ಬಂದ ಜನ ಒಂದೇ ಕೆಲಸಕ್ಕೆ 10 ತಿಂಗಳಿಂದ ಸುತ್ತೋದು, 5 ತಿಂಗಳಿಂದ ಸುತ್ತೋದು, ಇದು ಅಲ್ಲಿ ಬಂದಿದ್ದವರು ಕೂಡ ಸ್ಪಷ್ಟವಾಗಿ ಕಾಣ್ತಾ ಇದೆ. ಬಂದವರು ಕೂಡ ಜನ ದೂರು ಹೇಳಿದ್ದಾರೆ. ಆಮೇಲೆ ಸಣ್ಣ ಕೆಲಸಕ್ಕೆ ಕೂಡ ಜನಗಳನ್ನು ಪದೇ ಪದೇ ಅಲಿಸುವಂಥದ್ದು, ಆ ಹೇಗೆ ಕೆಲಸ ಆಗಬೇಕು ಅಂತಾನೂ ಯಾರಿಗೂ ಕರೆಕ್ಟಾಗಿ ಮಾಹಿತಿನೂ ಕೊಡೋದಿಲ್ಲ. ಅವರು ಈ ಟೇಬಲಿಂದ ಆ ಟೇಬಲ್ಲು ಯಾರನ್ನು ಕಾಣಬೇಕು ಅದು ಗೊತ್ತಾಗಲ್ಲ. ಈ ಎಲ್ಲ ಕಂಪ್ಲೇಂಟ್ಗಳು ಕಂಡು ಬಂದಿದ್ದಾವೆ. ಜೊತೆಗೆ ಬ್ಯಾಂಗ್ಳೂರು ಸೌತ್ AC ಆಫೀಸ್ಗೂ ನಾನು ಹೋಗಿದ್ದೆ. ಅವರು ಬಂದ ಜನ ಹೇಳ್ತಾಯಿದ್ರು, ಸ್ವಾಮಿ 10 ಬಾರಿ ಬಂದರೆ ಒಂದು ಬಾರಿ AC ಅವ್ರು ಸಿಗ್ತಾರೆ, AC ಕಚೇರಿಯಲ್ಲೇ ಇರೋದಿಲ್ಲ ಅನ್ನುವಂಥ ದೂರನ್ನು ಕೂಡ ಜನ ಹೇಳಿದ್ದಾರೆ. ನಾನು ಕೂಡ ಈಗ ಬಂದಾಗ ಒಬ್ಬರು AC ಏನೋ ಬೇರೆ ಎಲ್ಲೋ ಕೆಲಸದ ಮೇಲೆ ಹೋಗಿದ್ದಾರೆ, ಇನ್ನೊಬ್ಬರು AC ಎಲ್ಲಿದ್ದಾರೆ ಗೊತ್ತಿಲ್ಲ. ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಮೀಟಿಂಗ್ ಅಂತ ಹೇಳ್ತಾರೆ, ಬಟ್ ಅಲ್ಲಿ ಚೆಕ್ ಮಾಡಿದ್ರು DC ಅವರು, ಅಲ್ಲಿನೂ ಕೂಡ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರ ಚೇಂಬರಲ್ಲೂ ಅವರು ಇಲ್ಲ. ಬೆಂಗಳೂರು ಸೌತು ಮತ್ತು ವಿಶೇಷವಾಗಿ ಸೌತು ಹಾಗೂ ಅದ್ರ ಜೊತೆಗೆ ನಾರ್ತು ACಗಳ ನಡವಳಿಕೆ ಬಗ್ಗೆ ಸಾರ್ವಜನಿಕರಿಂದನೂ ತೀವ್ರವಾದಂತಹ ಅಸಮಾಧಾನ ಮತ್ತು ಬೇಸರ ಇಲ್ಲಿ ಬಂದಿದ್ದಂಥವರು ವ್ಯಕ್ತ ಮಾಡಿದ್ದಾರೆ. ಹೊರಗಡೆ ಬೇರೆ ಕಚೇರಿಯಲ್ಲಿ ಯಾರನ್ನ ಹೋಗಿ ಅಲ್ಲಿ ಭೇಟಿ ಮಾಡಿದರೆ ಇಲ್ಲಿ ದಾಖಲೆ ಡೆಲಿವರಿ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಅದಕ್ಕಾಗಿ ನಾವು ಇದನ್ನೆಲ್ಲ ಎಲ್ಲ ನಮ್ಮ ಕಚೇರಿಗಳ ಸಂಪೂರ್ಣ ದಾಖಲೆಗಳನ್ನು ಸ್ಕ್ಯಾನಿಂಗ್ ಮಾಡಿ ಜನಗಳಿಗೆ ಅವರ ಫಿಂಗರ್ ಟಿಪ್ಸ್, ಬೆರಳ ತುದಿಯಲ್ಲಿ ಅವರು ಎಲ್ಲಿದ್ದರೆ ಅಲ್ಲಿಗೆ ಸಿಗುವಂತೆ ಮಾಡಬೇಕು ಅಂತ ಸ್ಕ್ಯಾನಿಂಗ್ ಕೆಲಸವನ್ನು ಆರಂಭ ಮಾಡಿದ್ದೇವೆ. ಇವತ್ತು ಹೋದಾಗ ಕೆಲವರು ಇಬ್ಬರು ಮೂವರು 4-5 ಜನ ಕಚೇರಿಗೆ ಬಂದಿಲ್ಲ. ಅವ್ರ ಪರವಾಗಿ ಇನ್ನೊಬ್ಬರು ಅಲ್ಲಿ ನಾವು ಬಂದ್ವಿ ಅಂಥೇಳಿ ಅತಿ ಬುದ್ಧಿವಂತಿಕೆ ಮಾಡಿ ಆ ಸಂದರ್ಭದಲ್ಲಿ ಹೋಗಿ ಅವ್ರದ್ದು ಏನೋ ಎಲ್ಲೋಗಿದ್ದಾರೆ ಅಲ್ಲೋಗಿದ್ದಾರೆ ಅಂತ ಅವ್ರ ಹೆಸರಿನಲ್ಲಿ ಇನ್ನೊಬ್ರು ಯಾರೋ ಬರೆದಿದ್ದಾರೆ. ಈ ರೀತಿಯಾಗಿ ಅದು ಒಂದು ಸಂಕೇತ, ಇವರು ಹೇಗೆ ಜನಗಳನ್ನು ಯಾಮಾರಿಸ್ತಾರೆ ಅನ್ನೋದಕ್ಕೆ ಒಂದು ಸಂಕೇತ, ನಮ್ಮನ್ನೇ ಯಾಮಾರಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಅಟೆಂಡೆನ್ಸನ್ನು ಫೋರ್ಜರಿ ಮಾಡಿದ್ದಾರೆ. ಬೇರೆ ಬೇರೆ ಕೆಲವರು AC ಆಫೀಸಲ್ಲಿ ಒಂದು ತಂಬು ಕೊಡೋದಕ್ಕೆ 5 ತಿಂಗಳಿಂದ ಸುತ್ತುತ್ತಾ ಇದ್ದಾರೆ. ಅದನ್ನೆಲ್ಲ ಅವ್ರಿಗೆ ನಾನು ಹೇಳಿ ಇದನ್ನ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀನಿ. ಅದ್ರ ಮೇಲೆ ಕ್ರಮ ತಗೊಳ್ಳೋದು ಇರುತ್ತೆ. ಬಟ್ ಕ್ರಮ ತೆಗೆದುಕೊಳ್ಳೋದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಮುಖ್ಯ ವ್ಯವಸ್ಥೆನ ಸುಧಾರಣೆ ಮಾಡಬೇಕು. ನಾವು ವ್ಯವಸ್ಥೆನ ಬದಲಾವಣೆ ಮಾಡಿದರೆ ಆವಾಗ ಜನನೂ ಅದಕ್ಕೆ ತಕ್ಕಂಗೆ ಅಧಿಕಾರಿಗಳನ್ನು ಬದಲಾಗ್ತಾರೆ. ಬೆಂಗಳೂರಲ್ಲಿ ದೂರುಗಳು ಬಂದೇ ಬರ್ತದೆ. AC ಕಚೇರಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಒಂದು ರೆಕಾರ್ಡ್ ರೂಮಲ್ಲಿ ರೆಕಾರ್ಡ್ ತಗೋಬೇಕಂದ್ರೆ ಅದಕ್ಕೂ ಹಣ ಕೊಡಬೇಕು. ಈ ರೀತಿಯಾಗಿ ಇಲ್ಲಿ ಬರಲಿಲ್ಲ ಅಂದರೂ ಕೂಡ ದಿನ ನಾವು ಬೆಂಗಳೂರಿನಲ್ಲೇ ಇರೋದ್ರಿಂದ ಸಾರ್ವಜನಿಕರಿಂದ ದೂರುಗಳು ಬರ್ತಾ ಇದ್ದಾವೆ.